ಹೇಳಿ ಹೇಳಿ ಸರ್.
ಸೌಮ್ಯ ಅವರಾ?
ಹಾಂ ಹೇಳಿ ಸರ್.
ಮೇಡಮ್, ಅದೇ ನಿಮ್ಮ ಮನೇಲಿ ಏನೋ ಒಂದು ಇನ್ಸಿಡೆಂಟ್ ಆಗಿತ್ತಂತೆ, ಅದು ಆ, ಮ- ಅದ್ರ ಬಗ್ಗೆ ಮಾಹಿತಿ ತಗೊಳ್ಳೋಣ ಅಂತ ಫೋನ್ ಮಾಡಿದ್ವಿ ನಾವು. ಜಸ್ಟ್ ನ್ಯೂಸಿಂದ ಫೋನ್ ಮಾಡಿರೋದು.
ಓ ಸರ್, ಅದೇ ಸರ್, ಅದು ಜಸ್ಟ್ ನಾವೆಲ್ಲ ಮನೆಯೆಲ್ಲ ತೊಳಿತಾ ಇದ್ದೆ ಸರ್, ಬ್ಲೀಚಿಂಗ್ ಎಲ್ಲ ಪೌಡ್ರೆಲ್ಲ ಹಾಕ್ಕೊಂಡು ತೊಳಿಬೇಕಾದ್ರೆ ನಮ್ಮ ಯಜಮಾನ್ರು ಏನು ಮಾಡೋರೆ, ಅಲ್ಲಿ ಹೊರ್ಗಡೆ ಸೌದೆ ಒಂಡೆ ಹುಲೆ ಉರಿ ಹಾಕ್ತಾರಲ್ಲ ಸೌದೆ, ಅದನ್ನ ಗುಡ್ಡೆ ಹಾಕಿದ್ರು ಸ್ವಾಮಿ ಅದನ್ನ ಸರ್.
ಓಕೆ.
ಅಲ್ಲಿ ಬದ್ದು ಹೊರಗಡೆ ರೂಮಲ್ಲಿ ಸರ್ ನಾವು ಅಲ್ಲಿ ಹೋಗ್ಬಿಟ್ಟು ಏನು ಮಾಡ್ಬಿಟ್ಟಾರೆ ಇವರು, ಕಡ್ಡಿ ಎಟ್ಕೊಬಿಟ್ಟೈತೆ ಅವ್ರಿಗೆ ಸರ್, ಕಾಲ್ಗೆ ಅವ್ರಿಗೆ ನಮ್ಮ ಯಜಮಾನ್ರಿಗೆ.
ಹ್ಮ್ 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 ಹ್ಮ್
ಅವ್ರು ಏನು ಮಾಡಿದ್ರು ಅಂತಂದ್ರೆ ನನಗೆ ಕೂಗಿದ್ರು ಸರ್, ಅದು ಸೌಮ್ಯ ಸೌಮ್ಯ ಅಂತ.
ಹ್ಮ್
ತಕ್ಷಣ ಕೂಗಿದ ತಕ್ಷಣ ಓಡೋದೆ ಸರ್, ಏನ್ರಿ ಮಾಡ್ಕೊಂಡ್ರಿ ನೀವು, ಗ್ರಾಚಾರ ನೋಡ್ರಿ ಹಿಂಗೆಲ್ಲ ಬೆಳಗ್ಗೆಯಿಂದ ಹಿಂಗಾಗೈತೆ, ತಿರ್ಗಾ ಏನ್ರಿ ಮಾಡ್ಕೊಂಡ್ರಿ ನೀವು, ಹಿಂಗೆ ಮನೇಲೆಲ್ಲ ಬ್ಲಡ್ ಎಲ್ಲ ಆಗಿ ಇಷ್ಟೊಂದು ಟೆನ್ಷನ್ ಬೆಳಗ್ಗೆಯಿಂದ ಅದು ಯೋಚನೆ ಅನ್ಕೊಬಿಟ್ಟೈತೆ, ನೀವು ತಿರ್ಗಾ ಯಾಕ್ರಿ ಇಲ್ಲಿಗೆ ಬರೋಕ್ ಹೋದ್ರಿ, ಸೌದೆ ಯಾಕೆ ಕೊಡ್ಸ್ಕೊಂಡ್ರಿ ಹಿಂಗೆ ಕಾಲ್ಗೆ ಏನಾಗೈತೆ ಅಂದ್ಬಿಟ್ಟು ಹತ್ರಕ್ಕೆ ಹೋಗಿ ನೋಡೋ ಅಷ್ಟರಲ್ಲಿ ಅವ್ರ ಕಾಲಲ್ಲಿ ಬ್ಲಡ್ ಬತ್ತಾಯ್ತು ಸರ್, ಅವ್ರ ಕಾಲು ನಮ್ಮ ಯಜಮಾನ್ರ ಕಾಲಲ್ಲಿ.
ಹ್ಮ್
ತಕ್ಷಣ ಏನು ಮಾಡಿದ್ವಿ ಸರ್, ಅದನ್ನ ಒಂದ್ ಸ್ವಲ್ಪ ಹತ್ತಿ ಹಾಕ್ಬಿಟ್ಟು ಮನೇಲಿ ಕಾಟನ್ ಇತ್ತು ಸರ್, ಅದನ್ನ ಕಟ್ಕೊಂಡು ಎಲ್ಲಿ ಸರ್ ಗೌರ್ಮೆಂಟ್ ಹಾಸ್ಪಿಟ್ಲು ಬೆಸರಳ್ಳಿಗೆ ಹೋದ್ವಿ ಸರ್ ನಾವು.
ಹ್ಮ್
ಬೆಸರಳ್ಳಿಗೆ ಹೋದ ತಕ್ಷಣ ಅಲ್ಲಿ ಬಿತ್ತೀವಿ ಅದನ್ನ, ಬರ್ ಬ್ಲಡ್ ಇಲ್ಲ ಏನಿಲ್ಲ. ಅವ್ರಂದ್ರು ಸರ್ ಮಾರ್ಕೆ ಇಲ್ವಲ್ಲ, ಏನಾಗೈತೆ ಇದು, ಏನಾಗೈತೆ ಅಮ್ಮ, ನಾವು ನೀವು ಸರಿಯಾಗಿ ಹೇಳಿ ಅಂದ್ರು ಸರ್ ಅವರು.
ಹ್ಮ್
ಅವಾಗ ಈ ಸರ್ ಹಿಂಗ್ ಹಿಂಗ್ ಆಯ್ತೈತೆ, ಹಿಂಗೆ ಬ್ಲಡ್ ಬರ್ತೈತೆ, ಅದಕ್ಕೆ ಓಡ್ ಬಂದ ಟೆನ್ಷನ್ ಅಲ್ಲಿ ಮನೇಲಿ ಈ ತರ ಬೆಳಗ್ಗೆಯಿಂದ ಈ ತರ ಟೆನ್ಷನ್ನು, ಇವ್ರಿಗೆ ಏನಾರ ಹೆಚ್ಚು ಕಮ್ಮಿ ಆದದೇನೋ, ಯಾರ ಏನಾರ ಮಾಡ್ಬಿಟ್ಟಿದ್ರೆ ಏನ್ ಏನ್ ಕತೆ ನಮ್ದು, ಇನ್ನೇನಾರು ಯಾರು ಹೋಮಾಚಾರ ಮಾಡಿದ್ರು ಅಂದ್ಬಿಟ್ಟು ಟೆನ್ಷನ್ ಅಲ್ಲಿ ಇವಾಗ ಕರ್ಕೊಂಡ್ ಬಂದಿದೀವಿ ಸರ್, ಮನೇಲಿ ನೋಡಿದ್ರೆ ಬ್ಲಡ್ ಬರ್ತಾಯಿತ್ತು, ಇವಾಗ ಇಲ್ಲ ಅಂತ ಇದೀರಲ್ಲ ಅಂತ ಹೇಳ್ದೋ ಸರ್ ನಾವು.
ಹ್ಮ್
ಅದಕ್ಕೆ ಮಾರ್ಕೆ ಇಲ್ವಲ್ಲಮ್ಮ ಅಂತ ನಮ್ಗೆ ತೋರ್ಸಿದ್ರು ಸ್ವಾಮಿ ಅವರು ಸರ್.
ಹ್ಮ್ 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 ಹ್ಮ್
ಅವರು ಡಾಕ್ಟ್ರು ಡಾಕ್ಟ್ರು ಇವರು ಇದು ಮಾಡ್ತಾರಲ್ಲ ಸರ್, ಡ್ರೆಸ್ಸಿಂಗ್ ಮಾಡ್ತಾರಲ್ಲ ಅವರು
ಆಯ್ತು, ಓಕೆ ಓಕೆ. ಹಾಂ, ಅಲ್ಲಿ ಯಾರ್ದು ಇವ್ರಿಗೆ ಮಾರ್ಕ್ ಇರಲಿಲ್ಲ, ಏನೂ ಇಲ್ಲ.
ಮಾ ಅವ್ರು ಹೇಳಿದ್ರು ಮಾರ್ಕ್ ಇಲ್ಲ ಏನು ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಅದ್ ಗಾಯ ತೊಳಿ ಥರ ಹಾಕ್ಬಿಟ್ಟು ಹಿಂಗೆ ಟಿಂಚರ್ ಹಾಕ್ಬಿಟ್ಟು ಸುಮ್ಮನೆ ಬ್ಯಾಂಡೇಜ್ ಹಾಕ್ಬಿಟ್ಟು ಕಳ್ಸಿದ್ರು ಸರ್ ಅವರು.
ಹ್ಮ್
ನಾವೇ ಒಂದು ಐದಾರು ಜನ ಹೋಗಿದ್ದೋ ಸರ್ ಅಲ್ಲಿಗೆ.
ಓಕೆ.
ಏನೂ ಆಗಿಲ್ಲ ಸರ್ ಅದು.
ಹ್ಮ್ ಹ್ಮ್
ಅವರೇ ಹೇಳಿದ್ರು ಸರ್ ನಮ್ ನಮ್ಗೆ ಏನೂ ಆಗಿಲ್ವಲ್ಲ, ಮಾರ್ಕ್ ಇಲ್ವಲ್ಲಪ್ಪ, ಯಾಕಪ್ಪ ಏನು ಏನು ಆಗೇ ಇಲ್ವಲ್ಲ ಇಲ್ಲಿ ಅಂತ ಅವ್ರು ನಮ್ಗೆ ಹೇಳ್ತವ್ರೆ.
ಹ್ಮ್
ಹೆಂಗೆ ಸರ್ ಇದು ಹೆಂಗೆ ಅಂತ ನೋಡ್ಮ ಸರ್ ನಾವು.
ಹ್ಮ್ ಹ್ಮ್ ಅಂದ್ರೆ ಮನೆಯಲ್ಲಿ ಬ್ಲಡ್ ಬಿದ್ದಿರೋದಕ್ಕೂ ನಿಮ್ಮ ಯಜಮಾನರಿಗೂ ಯಾವುದೇ ಸಂಬಂಧ ಇಲ್ಲ, ಅಂದ್ರೆ ಅವರು ಗಾಯ ಆಗಿರೋದು ಅಲ್ಲ.
ಈಗ ಆಕಸ್ಮಿಕ ಗಾಯನೇ ಇಲ್ಲ, ಏನು ಇದೇ ಬಂದಿಲ್ಲ ಅಂತ ಇವ್ರು ಅವ್ರು ಹೇಳಿದ್ರಲ್ಲ ಸರ್, ಡಾಕ್ಟ್ರ್ ಹೇಳಿದ್ರು ಸರ್ ನಮ್ಗೆ.
ಅಲ್ಲ, ಅದೇ, ಓಕೆ ಓಕೆ, ನೀವು ಹೇಳ್ತಾ ಇರೋದು ಕ್ಲಾರಿಟಿ ಗೊತ್ತಾಯ್ತು.
ಹಾ.
ಆ, ನಿಮ್ಮ ನೀವು ಏನ್ ಅನ್ಕೊಂಡಿದ್ರಿ, ಮನೆಯಲ್ಲಿ ಬ್ಲಡ್ ಬಿದ್ದಿರೋದು ನಿಮ್ಮ ಯಜಮಾನರಿಗೆ ಗಾಯ ಆಗಿ ಬಿದ್ದಿದೆ ಅಂತ ನೀವು ಅನ್ಕೊಂಡು ಹಾಸ್ಪಿಟ್ಲಿಗೆ ಹೋದ್ರಿ. ಬಟ್ ಹಾಸ್ಪಿಟ್ಲಿಗೆ ಹೋದಾಗ ಇವ್ರಿಗೆ ಯಾವ್ದೂ ಗಾಯ ಆಗಿಲ್ಲ, ಮನೇಲಿ ಬಿದ್ದಿರೋದು ಇವ್ರ ಬ್ಲಡ್ ಅಲ್ಲ ಅಂತ ನಿಮ್ಗೆ ಗೊತ್ತಾಯ್ತು. ಓಕೆ.
ಅಂದ್ರೆ ನಮ್ಮ ಮನೇಲಿ ಬಂದಿರೋ ಬ್ಲಡ್ ಸರ್ ಇದು, ಅದು ಏನಾಗೈತೆ ಹೆಂಗೈತೆ ನಮ್ಗೆ ಗೊತ್ತಿಲ್ಲ ಸರ್ ಅದು ನಮ್ಗೆ. ಇದನ್ನೆಲ್ಲ ತೊಳಿಬೇಕಾದ್ರೆ ಎಲ್ಲ ಇವೆಲ್ಲ ಪೊಲೀಸ್ ಎಲ್ಲ ಬಂದಿತ್ತಲ್ಲ ಸರ್, ನೀವೆಲ್ಲ ಹೊಟ್ಟೋದ್ಮೇಲೆ ಇದು ತೊಳಿಬೇಕಾದ್ರೆ ಇವರು ಕೂಕೊಂಡ್ರು ಸರ್ ಅಲ್ಲಿ ಹೊರ್ಗಡೆ, ಬಾರೇಲಿ ಬಾರೇಲಿ ಸೌಮ್ಯ ಇದೇನೋ ಕಾಲ್ ಚುಚ್ಕೊಬಿಡ್ತು ಬಾರೆ ಬಾರೆ ಅಂತಂದ್ರು.
ಹ್ಮ್ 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 ಈಗ ಅದೇ ಅದೇ ಈಗ ಒಂದು ಕ್ಲಾರಿಟಿ ಬೇಕು ಏನಂತಂದ್ರೆ, ಇವಾಗ ಮನೇಲಿ ಬ್ಲಡ್ ಬಿದ್ದಿತ್ತಲ್ಲ, ಅದಕ್ಕೂ ನಿಮ್ಮ ಯಜಮಾನ್ರಿಗೂ ಬ್ಲಡ್ಗೂ ಏನು ಸಂಬಂಧ ಇಲ್ವಲ್ಲ ಈಗ ಪ್ರೆಸೆಂಟ್ ಇರುವಂತದ್ದು?
ನಮ್ಗ ಅನಿಸಿಕೆ ಅದೇನು ಇಲ್ಲ ಅನಿಸ್ತದೆ ಸರ್. ಇವಾಗ ನೀವೇ
ಓಕೆ, ಇಲ್ಲ ಅದನ್ನೇ ಕ್ಲಾರಿಟಿ ತಗೋತಾ ಇರೋದು ನಾನು. ಯಾಕಂತಂದ್ರೆ ಅನುಮಾನ ಬರೋದು ಬೇಡ. ನೀವ್ ಹೇಳ್ತಿರೋದು ಫಸ್ಟ್ ಗೆ ಬ್ಲಡ್ ಇನ್ಸಿಡೆಂಟ್ ಆಗಿತ್ತು ಮನೇಲೆಲ್ಲ, ಅದಾದ್ಮೇಲೆ ಹೊರಗಡೆ ಹೋದಂತ ಸಂದರ್ಭದಲ್ಲಿ ಅವ್ರ ಕಾಲಿಗೆ ಕಡ್ಡಿ ತಾಕಿದ್ದು ಅಂತ ಹೇಳ್ತಿರೋದು.
ಸರ್ ಅವಾಗ ಪೆಟ್ಟಾಗಿದ್ದು ಕೂಕೊಂಡ್ರು ಸರ್ ನನ್ನ ಬಾರೆ.
ಇದು ಮುಂಚೆನೆ ಆಗಿದ್ದು. ಇದನ್ನ ಯಾರು ನೋಡಿದ್ದು ಫಸ್ಟ್? ಏನಾಯ್ತು, ಹೇಗೆ ಇದು ಎಲ್ಲ?
ಯಾವ್ದು ಸರ್?
ಮನೆಯಲ್ಲಿ ಮನೆ ತುಂಬಾ ಬ್ಲಡ್ ಎಲ್ಲ ಆಗಿದ್ದು.
ಮನೇಲಿ ಬೆಡ್ ಆಗಿದ್ದು ಸರ್. ನಮ್ಮ ನಾನಿಲ್ಲಿ ಮಧ್ಯಾಹ್ನಲ್ಲಿ ಎಲ್ಲ ಮನೆಯೆಲ್ಲ ಸ್ವಚ್ಛ ಮಾಡ್ಬಿಟ್ಟು ಸೋಮವಾರ ಸರ್ ದೇವಸ್ಥಾನಕ್ಕೆ ಹೋಗೋಣ ಅನ್ಬಿಟ್ಟು ಹೊರಗಡೆ ರಂಗೋಲಿ ಹಾಕ್ಬಿಟ್ಟು ಸ್ನಾನಕ್ಕೆ ಹೋಗ್ಬೇಕು ಸರ್. ಅಷ್ಟೊತ್ತಿಗೆ ಇವ್ರಿಗೆ ರೊಟ್ಟಿ ಹಾಕೊಡ್ತೀನಿ ಬಂದವರು ಹಾರ್ಟ್ ಪೇಷಂಟ್ ಅಲ್ವಾ ಸರ್, ಅವ್ರು ಮಾತ್ರೆ ತಗೋಬೇಕು ಅವರು. ಸುಸ್ತಾಗ್ಬಿಟ್ಟು ಒಂಬತ್ತುವರೆ ಆಗೋಯ್ತು ಸರ್. ಮೇವ್ ಕಟ್ ಮಾಡೋಕ್ ಹೋಗಿದ್ರು ಅದು ತೋಟದ ಹತ್ರ. ಬನ್ನಿ ನಿಮ್ಗೆ ರೊಟ್ಟಿ ಹಾಕೊಟ್ಬಿಡ್ತೀನಿ ನಾನು ಅನ್ಬಿಟ್ಟು ಅವ್ರನ್ನ ಬತ್ಲ ಮನೆಗೆ ಕಳಿಸ್ದೆ ಸರ್. ಅವ್ರು ಅವ್ರು ಆಯ್ತು ಕಣೆ ಅನ್ಬಿಟ್ಟು ಬ್ರಷ್ ಮಾಡ್ಕೊಂಡು ಮುಖ ತೊಳ್ಕೊಂಡು ಹಿಂಗೆ ತಿರ್ಕೊಂಡು ನೋಡಿದ್ರಂತೆ ಸರ್, ಅವ್ರ ಪಕ್ಕದಲ್ಲೇ ಬ್ಲಡ್ ಅಷ್ಟೊಂದು ನಿಂತಿದೆ ಅದು. ಅದು ನಾನು ಹೋದ ತಕ್ಷಣ ಮೇಲ್ಗಡೆಗೆ ಅದು ಚಿಲ್ ಅಂತ ಮೇಲಿಂದ ಅದು ಅಲ್ಗೆ ತಾವಿಂದ ಚಿಲ್ ಅಂತ ಅಂತಾಯ್ತು ಸರ್. ನನ್ ಕಣ್ಣು ಕಂಡದ್ದು ಸರ್ ಅದು
ಮೇಲ್ಗಡೆಯಿಂದ ಬೀಳ್ತಿರೋದು ನೀವೇ ನೋಡಿದಿರಿ?
ನಾನು ನೋಡಿದ್ದೀನಿ ಸರ್, ಅವ್ರ ಹೆಂಡತಿ ನಾನು ಸರ್, ನಾನೇ ನೋಡಿದ್ದೀನಿ. ನಾನು ಸರ್ ಆಕಸ್ಮಿಕವಾಗಿ ನಮ್ಮ ಅತ್ತೆ ನಮ್ದು ಮೂರ್ ದಿನ ಹಿಂದೆ ಸರ್ ಇದು ಇಲಿ ಔಷಧಿ ಇಟ್ಟಿದ್ರು ಸರ್ ಇಲ್ಲಿ ಭತ್ತದ ಮೂಟೆ ಅಂತ ನಮ್ಮ ಮನೆ ಮನೇಲಿ ಸರ್, ಇಲ್ಲಿ ಇಲಿ ಔಷಧಿ ಇಟ್ಟಿದ್ರು ಅವರು. ಅದಕ್ಕೆ ಇಲಿ ಸತ್ ಬಿದ್ದಿರ್ಬೇಕು ಕಣ್ರಿ ಇದು, ಅದಕ್ಕೆ ನಾನು ಕ್ಲೀನ್ ಮಾಡ್ಕತೀನಿ, ನೀವು ಬನ್ನಿ ತೊಳ್ಕೊಂಡು ನೀವು ಪಾಡ್ ನೀವು ಅಂತ ನಾನು ಹೇಳ್ಬಿಟ್ಟು ಅವ್ರನ್ನ ಬಂದ್ಬಿಟ್ಟೆ ಈ ಕಡೆಗೆ ಸರ್ ನಾನು. ಆಮೇಲೆ ಇನ್ನ ತಿರ್ಗಾ ಬರ್ತಾ ಇದೆ, ಬಾರೆ ಬಾರೆ ಮೇಲಿಂದಾನೆ ನೋಡೆ ನೋಡೆ ಚಿಲ್ ಅಂತ ಐತೆ, ನೋಡ್ ಬಾರೆ ನೋಡ್ ಬಾರೆ ಅಂತ ಕರೆದ್ರು ಸರ್ ಅವರು ನಮ್ಮ ಯಜಮಾನ್ರು. ನೋಡಿದ ತಕ್ಷಣ ನಾನು ಕಣ್ಣಿಂದ ನೋಡ್ಬಿಟ್ಟು ಗಾಬರಿಯಿಂದ ಇದೇನ್ ಈ ತರ ಅಕ್ಕಪಕ್ಕ ಅಲ್ಲ ನಿಂತಿದಂಗೆ ಅಕ್ಕಪಕ್ಕ ಆಯ್ತಾದಂಗೆ ಇಲ್ಲಿ ಹೊರಗಡೆ ಬಂದು ಕೂಕೊಂಡೆ ಸರ್ ಎದುರುಗಡೆ, ಮೀನಾ ಮೀನಾ ಬಾಯ್ಲಿ ಒಂದ್ ಸ್ವಲ್ಪ ಹಿಂಗ ಆಗ್ಬಿಟ್ಟೈತೆ, ಬಾಯ್ಲಿ ಬಾಯ್ಲಿ ಅಂದೆ ಸರ್ ನಾನು ಅವ್ರನ್ನ. ಏನು ಏನು ಸ್ವಾಮಿ ಅಂತ ಎರಡ್ ನಿಮಿಷ ಬಾಯ್ಲಿ ಹೋಗ ಹೋಗುವಂತೆ ಮೀನಾ ಅನ್ಬಿಟ್ಟು ಕರ್ದೆ ಸರ್ ಅವ್ರು. ನಮ್ಮ ಮನೆ ಒಳಗಡೆ ಬಂದ್ರವ್ರು. ಬಂದ ತಕ್ಷಣ ಅಲ್ಲಿ ಒಳಗಡೆಯಿಂದ ಅಲ್ಲಿ ಒಳಗಡೆ ನಮ್ ಯಜಮಾನ್ ಹಿಂಗ್ ಬತ್ತಾವ್ರೆ, ತಿರ್ಗಿ ಅಲ್ಲಿಂದಾನೆ ಅಲ್ಲಿ ಅಷ್ಟ್ ಅಗ್ಲಕ್ಕೆಲ್ಲ ಸ್ಪ್ರೆಡ್ ಆಗೋಯ್ತದು ಸರ್ ಅದು ಬ್ಲಡ್. ಮತ್ತೆ ಮತ್ತೆ ಅವರು ಬತ್ತಾವ್ರೆ ಇಬ್ರು ಈ ಕಡೆಗೆ ಸೈಡಲ್ಲಿ ನಿಂತಿದ್ರು. ನಾವು ನಾನ್ ಬಂದೆ, ಆಮೇಲೆ ಇನ್ನೊಂದಿಬ್ರು ಬಂದ್ರು ಸಮೇತ, ಪಾಪ ತಾಯಿ ಮಗ ಇಬ್ರು ಬಂದ್ರು ಅವ್ರು, ಅಶೋಕಣ್ಣ ಮತ್ತೆ ಪುರ್ತಯ್ಯಮ್ಮ ಅನ್ಬಿಟ್ಟು. ಅವ್ರು ಬಂದ ತಕ್ಷಣ ಸರ್ ಅದು ಹಿಂಗೆ ನೋಡ್ತಾನೆ ಹಿಂಗೆ ನಿಂತಿದೀವಿ. ಅವರು ಅವ್ರ ಅವ್ರ ಅಮ್ಮ ಎದ್ರಕೊಂಡ್ ಹೊಂಟೋದ್ರು, ಇದೇನ್ ಬ್ಲಡ್ ಅಕ್ಕಪಕ್ಕ ಹಿಂಗ್ ಆಗೋಯ್ತದಲ್ಲ ಅಂತ. ಒಂದ್ ಎರಡ್ ತಾವ್ ಆಯ್ತದಂಗೆ ಅವ್ರ ಅಕ್ಕಪಕ್ಕ ಹಿಂಗ್ ಹೋಯ್ತದಂಗೆ ಆಗೋಯ್ತಾಯ್ತು ಸ್ವಾಮಿ, ಇದು ನಮ್ ಬಟ್ಟೆಗೆಲ್ಲ ಆಗೋಯ್ತಿತ್ತು ಅದು ಸರ್ ಅದು. ಆಮೇಲೆ ಅವ್ರು ಎದ್ರಕೊಂಡ್ ಹೊಂಟೋದ್ರು ಅವ್ರು, ಅವ್ರಮ್ಮ ವಯಸ್ಸಾಗಿತ್ತಲ್ವಾ, ಅವ್ರಮ್ಮ ಅವ್ರ ತಾಯಿ ಎದ್ರಕೊಂಡ್ ಹೊಂಟೋದ್ರು ಆಚೆಗೆ. ಅವ್ರ ಮಗುನುವೆ ಬಾಯ ಬಾಯ್ ಏನೋ ಆಗೈತೆ ಅನ್ಬಿಟ್ಟು ಕೂಕತಾ ಇದ್ರು ಅವ್ರು ಅಕ್ಕಪಕ್ಕ ತಕ್ಷಣದಲ್ಲಿ ಹಿಂಗ್ ಕಣ್ಣ ನೋಡಿದ್ದು ಸರ್.
ನೀವು ಮನೆ ಮೇಲೆ ಹೋಗಿ ನೋಡುವಂತದ್ದು ಏನು ಮಾಡ್ಲಿಲ್ವಾ? ಅಂದ್ರೆ ಆ ಕಡೆಯಿಂದ ಬೀಳ್ತಾ ಇರುವಂತದ್ದನ್ನ ಏನು?
ಇವಾಗ ಆಮೇಲೆ ಅಕ್ಕಪಕ್ಕ ಎಲ್ಲಾ ಓಡ್ ಬಂದ್ರಲ್ಲ ಸರ್, ಏನ್ ಏನಂತ ಗಾಬರಿಯಿಂದ ಅಮ್ಮ ಮೇಲ್ಗಡೆ ಎತ್ ನೋಡಿ ಮೇಲ್ಗಡೆ ಎತ್ ನೋಡಿ ಅಂದ್ರು ಸರ್ ಅವರು. ನನ್ ಕೈ ನಡಕ್ ನಡುಕ್ತಾ ಐತೆ ಇದು ಸಮಯಕ್ಕೆ ಹಂಗೆಲ್ಲ ಆಯ್ತಾಯ್ತಲ್ಲ ಅಂತ ಕೈಯೆಲ್ಲ ನಡುಕ್ತಾ ಐತೆ ಸರ್ ನನ್ಗೆ. ಅವಾಗ ನನ್ ಕೈಲಿ ಹತ್ತಕ್ಕೂ ಹೋಯ್ತಲ್ಲ, ಅಟ್ಟದ ಮೇಲ್ಗಡೆ ಹತ್ತಿದೆ ಏನಾರು ಸಾಮಾನ್ ತಕೊಳಕ್ಕೆ.
ಪಾತ್ರೆ ಇಟ್ಟಿದ್ದೆ ಮೇಲ್ಗಡೆ. ಅಂದ್ರೆ ಆ ಸಮಯದಲ್ಲಿ ನನ್ಗೆ ಗಾಬರಿ ಆಯ್ತು, ಟೆನ್ಷನ್ಗೆ ನನ್ಗೆ ಕೈ ಕಾಲ ನಡುಗ್ತಾ ಇತ್ತು, ಹತ್ಕಿಲ್ಲ ಸರ್ ಮೇಲ್ಗಡೆ. ಆಮೇಲೆ ಬಂದವರಿಗೆ ಒಂದ್ ಸ್ವಲ್ಪ ಎಲ್ಲ ನೋಡಿದ್ರು, ನೋಡಿ ನೋಡಿ ಅನ್ಬಿಟ್ಟು ಎಲ್ಲ ಹತ್ತಿದ್ರು ಸರ್. ಮೇಲ್ಗಡೆ ಒಂದ್ ಡ್ರಾಪ್ಸ್ ಏನು ಇಲ್ಲ ಸರ್ ಅಲ್ಲಿ, ಎಂತೆ ಗುರ್ತು ಏನಾರ ಒಂದ್ ಏನು ಇಲ್ಲ ಅಂತಂತ ಹೇಳಿದ್ರು ಸರ್ ಅವರು.
ಹ್ಮ್ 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 ಮೇಲೆಗಡೆಯಿಂದ ಬಿದ್ದಿರುವಂತದ್ದು ಏನೂ ಡ್ರಾಪ್ಸ್ ಇಲ್ಲ ಅಂದ್ರೆ ನೀವ್ ಹೇಳ್ತಿರೋದು ಮಳೆ ತರ ಬಂದು ಹೋಗ್ಬಿಡ್ತು ಅನ್ನೋ ತರ.
ಆ ತರ ಆ ತರನೇ ಆಗಿದೆ ಸರ್ ಇದು.
Okay okay okay.
ಬಂದಿರೋರ್ಗೆ ನಿಮ್ ನಮ್ ಬಟ್ಟೆ ಮೇಲೆ ಬತ್ತೈತೆ, ನಮ್ ಬಟ್ಟೆ ಮೇಲೆ ಬತ್ತೈತೆ, ನಮ್ ತಲೆ ಮೇಲೆ ಬತ್ತೈತೆ, ಅವ್ರ ಬ್ಲಡ್ ಅವ್ರ ಬಟ್ಟೆಗೆಲ್ಲ ಆಗಿ ಸರ್ ಅದು ಆ ತರ ಚಿಮ್ಮಿ ಅದು ಅವರೆಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ ಹೋಗ್ಲಿಲ್ಲ ಅಂತ ಎಲ್ಲ ತೋರಿಸ್ತಾ ಇದ್ರು ಸರ್ ಇವಾಗ ನನ್ಗೆ ಅವ್ರ ತಾಯಿ ಎಲ್ಲ.
ಹ್ಮ್ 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 ಮನೆಯಲ್ಲಿ ಇಬ್ಬರೇ ಇರೋದಾ ನೀವು, ಗಂಡ ಹೆಂಡತಿ ಅಥವಾ ಬೇರೆ ಜೊತೆಗೆ?
ಈ ತರ ಆಗಿದೆ ಸರ್. ಇಲ್ಲ ಸರ್, ನಮ್ ಇಬ್ರೇ ಇರೋದು. ನಮ್ಮ ಅತ್ತೆ ರಾತ್ರಿ ಟೈಮ್ ಇಲ್ಲಿ ಮಲ್ಕೋತಾರೆ.
ಹ್ಮ್.
ಆ ತರ ಅವ್ರು ಬಂದ್ ಮಲ್ಕೊಂಡು ತಿರ್ಗಾ ಬೆಳಿಗ್ಗೆ ಎದ್ದು ಹೊಟ್ಟೋಯ್ತಾರೆ, ತಿರ್ಗಾ ಮಧ್ಯಾಹ್ನ ಟೈಮ್ ಬಂದ್ ಮಲ್ಕೋತಾರೆ. ಇಷ್ಟು ನಮ್ಮ ಅತ್ತೆ ಇತ್ತು ಸರ್. ಇಲ್ಲಿ ಬೇಲ್ಗಡೆ ಮೇಲ್ಗಡೆ ಇನ್ನೊಬ್ರು ಭಾವ ಇದ್ದಾರೆ, ಅಲ್ಲಿದ್ದಾರೆ ಸರ್ ಅವರು. ಇವಾಗ ನಾವು ಇವಾಗ ಒಂದ್ ಇಪ್ಪತ್ ಇವತ್ ಇಪ್ಪತ್ತಿನ ಸರ್ ನಮ್ ತಾಯಿ ಮನೇಲಿದ್ದೆ, ಅಲ್ಲಿಂದ ಬಂದು ಇವತ್ತು ಇಪ್ಪತ್ತಿನ ಸರ್ ನಾನು.
ಹ್ಮ್ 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 ಹ್ಮ್
ನಮ್ಗೆ ತಕ್ಷಣಕ್ಕೆ ಅದು ಒಂದ್ ಟೆನ್ಷನ್ ಆಗೋಯ್ತು ಸರ್, ಏನಾರ ಯಾರು ಏನಾದ್ರು ಮಾಡಿದಾರ ಏನಾರ ನಂಗೆ ಅದು ಟೆನ್ಷನ್ ಆಗೋಯ್ತು ಸರ್ ನನಗೆ ನಡ್ದದ್ ನೋಡಿದ್ರೆ ಸರ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಅಷ್ಟೊಂದ್ ಬ್ಲಡ್ ಹೆಂಗೆ ಉತ್ಪತ್ತಿ ಆಯ್ತದೆ ಸರ್ ಒಬ್ಬ ಮನುಷ್ಯನಲ್ಲೂ ಸುಧಾ ಅಷ್ಟೊಂದ್ ಬ್ಲಡ್ ಯಾವ ತರ ಹೆಂಗ್ ಉತ್ಪತ್ತಿ ಆಯ್ತದೆ ಸರ್, ನೀವೇ ಅರ್ಥ ಮಾಡ್ಕೊಳ್ಳಿ ಸರ್ ನೀವು.
ಓಕೆ ಓಕೆ ಅಂದ್ರೆ ಮನೆಯಲ್ಲಿ ಎಲ್ಲಾ ಭಾಗದಲ್ಲೂ ಬಿದ್ ಬೀಳ್ತಾ ಇತ್ತಾ ಅಥವಾ ಒಂದೇ ಪರ್ಟಿಕ್ಯುಲರ್ ಆಗಿ ಇಂತಷ್ಟು ಅಂದ್ರೆ ಫಾರ್ ಎಕ್ಸಾಂಪಲ್
ಮತ್ತೆ ಹಾಲು ಇಲ್ಲಿ ಮಧ್ಯೆ ಹಾಲು ಸರ್ ಫುಲ್ಲು ಇಷ್ಟ ಆಗಿದೆ ಸರ್ ಇದು.
ಹ್ಮ್ ಮಧ್ಯ ಹಾಲಲ್ಲಿ ಮತ್ತೆ ಇದರಲ್ಲಿ ಬಾತ್ರೂಮ್ ಅಲ್ಲಿ, ಓಕೆ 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 ಮತ್ತೆ ಅದನ್ನ ಬಿಟ್ಟರು ಬೇರೆ ಕಡೆ ಎಲ್ಲಿ ಇಲ್ಲ?
ಬತ್ಲು ಮನೇಲಿ ಸರ್. ಬೇರೆ ಕಡೆ ಎಲ್ಲಿಲ್ಲ ಸರ್. ಇನ್ ಜನಗಳು ಕಾಲೆಲ್ಲ ಬಂದ್ ಬಂದ ತುಳ್ಕೊಂಡು ಹೋದ್ರಲ್ಲ ಹೊರಗಡೆಗೆ, ಒರ್ಸ್ಕೊಂಡು ಹೊಂಟೋದ್ರು ಸರ್ ಅವರು.
ಓಕೆ ಓಕೆ ಹ್ಮ್ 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 ಇಲ್ಲಿವರೆಗೂ ನಿಮ್ಮ ಮನೆಗೆ ಬೇರೆ ಯಾರಾದ್ರೂ ಬರ್ತಾ ಇದ್ರು ಹೋಗ್ತಾ ಇದ್ರು ಅಥವಾ ಆ ತರದ ಅನುಮಾನಗಳು ಏನಾದ್ರು ಇತ್ತಾ?
ಇಲ್ಲ ಇಲ್ಲ ಸರ್, ಯಾರು ಅಂತ ಗೊತ್ತಿಲ್ಲದೆ ಇರೋ ವ್ಯಕ್ತಿಗಳು ಯಾರು ಬರ್ತಾ ಇಲ್ಲ ಸರ್ ನಮ್ಮ ಮನೆಗೆ.
ಹ್ಮ್
ನಾವಾಯ್ತು ಇಲ್ಲ ಅಲ್ಲೆಲ್ಲ ಡೋರ್ ಹಾಕೋಬಿಡ್ತಿದ್ದೋ. ನಾನು ನಮ್ಮ ಯಜಮಾನ್ರಂತೂ ನನ್ನ ಮಕ್ಳು ಹಾಸ್ಟೆಲ್ ಓದ್ಕೋತಾವ್ರೆ ಸರ್ ಅವರು.
ಹ್ಮ್
ಅದಕ್ಕೆ ನಮ್ಮ ಯಜಮಾನ್ರು ನಾವು ನಾವು ಜೊತೆಲೇ ಇರ್ತಿದ್ದೋ ಸರ್, ಎಲ್ಲೂ ಬಿಟ್ಟು ಹೋಯ್ತಿಲ್ಲ ಸರ್ ನಮ್ಮ ಯಜಮಾನ್ರುನು. ಒಬ್ನೇ ಇರ್ತಾಳಲ್ಲ ಅಂದ್ಬಿಟ್ಟು ಎಲ್ಲೂ ಬಿಟ್ಟು ಹೋಯ್ತಿಲ್ಲ ಸರ್ ಅವರು.
ಹ್ಮ್ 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 ಈಗಲೂ ಅದೇ ಮನೇಲಿ ಇದ್ದೀರಾ ಅಥವಾ ಬೇರೆ ಮನೆಗೆ?
ಎಲ್ಲ ಭಯ ಆಯ್ತು ಸರ್. ಅಂದ್ರೆ ಅಂದ್ರೆ ಬ್ಲಡ್ ಎಲ್ಲ ನೋಡಿದಕ್ಕೆ ಇಲ್ಲೆಲ್ಲ ಅಕ್ಕಪಕ್ಕಲೆಲ್ಲ ಈ ಶನಿಮಾತನ ದೇವಸ್ಥಾನ ಐತೆ ಸರ್ ನಮ್ಮೂರಲ್ಲಿ.
ಹ್ಮ್
ಅಲ್ಲಿ ಹೋಗ್ಬಿಟ್ಟು ನಿಂಬೆಹಣ್ಣು ಏನಾದ್ರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಿಂಗೆಲ್ಲ ಆಗೈತಲ್ಲ, ಏನಾದ್ರು ಇದಾಗಿರ್ಬೇಕು ಮಾಟ ಮಂತ್ರದ್ದು, ಸುಮ್ನೆ ಹೋಗ್ಬಿಟ್ಟು ನೀವು ನಿಂಬೆಹಣ್ಣೆಲ್ಲ ಕೊಡ್ತಾರೆ ಹಾಕೊಂಡ್ ಬಂದು ಮನೇಲಿ ಇಟ್ಕೊಂಡು ಇದ್ ಮಾಡಿ ಏನ್ ಹೇಳ್ತಾರೆ ಕೇಳ್ಕೊ ಬರೋಗೆ ಅಂದ್ರು ಸರ್ ಅವರು. ಅದಕ್ಕೆ ಹೋಗಿದ್ದು ಮಂಗಳಾರತಿ ತಕೊಂಡು ದರ್ಶನ ಮಾಡ್ಕೊಂಡು ನಿಂಬೆಹಣ್ಣು ಕೊಟ್ರು ಸರ್. ಅದಕ್ಕೆ ಒಂದು ಮನೇಲಿ ಒಡೀರಿ ಅಂದ್ರೆ ಸರ್, ಹೊಡೆದ್ಬಿಟ್ಟು ಒಂದು ಪೂಜೆ ಮಾಡ್ತಾ ಇದೀವಿ ಸರ್.
ಓಕೆ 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 ಇದು ಈ ಮುಂಚೆ ಯಾವತ್ತೂ ಈ ಥರ ಆಗಿಲ್ಲ, ಇದೇ ಫಸ್ಟ್ ಟೈಮ್ ಆಗಿರೋದು.
ಇದೇ ಫಸ್ಟ್ ಟೈಮು ಸರ್. ಅಂದ್ರೆ ಇಷ್ಟು ಸರ್ ನಮ್ ಕಣ್ ಕಣ್ ಮುಂದೆ ಹಿಂಗೆ ಅಕ್ಕಪಕ್ಕ ಹಿಂಗೆ ಸರ್ ಹಿಂಗೆ ಹಿಂಗೆ ಆದದ್ ನೋಡಿದ್ರೆ ಇವಾಗ್ಲೂ ಗಾಬರಿ.
ಓಕೆ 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 ಅಲ್ಲ ಅದೇ ನೀವು ಪ್ರತ್ಯಕ್ಷವಾಗಿ ಮಳೆ ಯಾವ ಥರ ಬರುತ್ತೋ ಆ ಥರದ್ದು ನೀವು ಕಣ್ ಪೂರ್ತಿಯಾಗಿ ನೋಡ್ಬಿಟ್ಟಿದ್ದೀರಿ.
ಚಿಲ್ ಚಿಲ್ ಅಂತ ಆ ತರನೇ ಮಳೆ ಬರೋ ತನ ಹಿಂಗೆ ಮೇಲ್ ಮೇಲ್ ಕಾಣೋದು, ಅದು ಮೇಲ್ಗಡೆ ನೋಡಿದ್ರೆ ಅಲ್ಲಿ ಮಾರ್ಕೆ ಕಾಣಿಸ್ತಿಲ್ಲ ಸರ್. ಅಲ್ಲಿ
ಒಂದೇ ಕ ಒಂದೇ ಕಡೆಯಿಂದ ಸ್ಪ್ರೆಡ್ ಆಗ್ತಾ ಇತ್ತಾ ಅಥವಾ ಈಗ ಎಲ್ಲೆಲ್ಲಿ ಬೀಳ್ತಾ ಇತ್ತೋ ಆ ಥರದ್ರಲ್ಲಿ ಸ್ಪ್ರೆಡ್ ಆಗ್ತಾ ಇತ್ತಾ?
ಕಣ್ ಬಂದಂಗೆ ನಾವು ಇದ್ರ ಹಿಂದೆನೆ ಹಿಂಗೆ ಪಕ್ಕ ಅಕ್ಕಪಕ್ಕ ಹೋಯ್ತಾ ಹೋಯ್ತಾ ಇದಂಗೆ ಅದು ಮುಂದ್ ಮುಂದೆ ಮುಂದ್ ಮುಂದೆ ಹಿಂಗೆ ಆಯ್ತಾನೆ ಐತೆ ಸರ್ ಅದು.
ಓಹೋ ಹೋ, ಅಂದ್ರೆ ಸ್ಪ್ರೆಡ್ ಆಗ್ತಾ ಆಗ್ತಾ ಮುಂದೆ ಮುಂದೆ ಬರ್ತಾ ಐತೆ.
ಮುಂದೆ ಮುಂದೆ ನಾವು ಇಲ್ಲಿ ಬತ್ತೈತೆ, ಇಲ್ಲಿ ಇಲ್ಲ ಐತೆ, ನಾವು ಮೇಲ್ಗಡೆ ಅಟ್ಟದ ಮೇಲೆ ಏನೋ ಐತೆ, ಅದು ಓದೋದಂಗೆಲ್ಲ ಇದು ಐತೈತೆ ಅಂತ ಆ ತರನೇ ನಾವು ತಿಳ್ಕೊಂಡಿರೋದು ಸರ್. ಇವಾಗ ನಾವು ಆ ತರನೇ ನಾವು ನೋಡಿದ್ದು ಸರ್ ಕಣ್ಣಿಂದ.
ಹ್ಮ್ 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 ಹ್ಮ್.
ಅದಕ್ಕೆ
ಇದಕ್ಕೇನಾದ್ರು ದೂರ ಏನಾದ್ರು ಕೊಟ್ರಾ? ಅಂದ್ರೆ ಕಂಪ್ಲೇಂಟ್ ಏನಾದ್ರು ಮಾಡಿದ್ರಾ?
ಇಲ್ಲ, ಆಮೇಲೆ ಆಮೇಲೆ ಇಲ್ಲಿ ಆದಾಗ ಅಂದ್ರೆ ಎಲ್ಲ ತೊಳೆದು ಬಿಡಿ ಏನಾಗಲ್ಲ ಏನೋ ಏನೋ ಅಂತ ಇದ್ ಮಾಡ್ತಾ ಆಮೇಲೆ ಎಲ್ಲ ಜನ ಎಲ್ಲ ತುಂಬ್ಕೊಂಡ್ಮೇಲೆ ಸರ್, ಇದು ಇವರು ಎಲ್ಲಾರು ಜನ ಎಲ್ಲ ತುಂಬ್ಕೊಂಡ್ಮೇಲೆ ಕಂಪ್ಲೇಂಟ್ ಮಾಡಿ ನಾಳೆಗಿನ ನಾಳೆ ದಿನ ಇದೇ ತರ ಇದೇ ತರ ಆದ್ರೆ ಏನ್ ಮಾಡ್ತೀರಾ ನೀವು, ಭಯ ಅಲ್ವಾ ಇದ್ದೇ ಇದ್ದೀರಾ ಅನ್ಬಿಟ್ಟು ಎಲ್ಲಾ ಮಾಹಿತಿ ಹಿಂಗ್ ಕೊಟ್ಟು ಕೊಡಿ ಬಂದ ತಕ್ಷಣ ಪೊಲೀಸ್ನವ್ರಿಗೆಲ್ಲ ಹೇಳಿ ಅನ್ಬಿಟ್ಟು ಈ ತರ ಜನಗಳೇ ಈ ತರ ಮಾಡಿದ್ದು ಸರ್ ಹಿಂಗೆ.
ಹ್ಮ್ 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 ಈಗೆಲ್ಲ ಪೊಲೀಸ್ನವರೆಲ್ಲ ಬಂದು ಹೋದ್ರಾ ಹಾಗಾದ್ರೆ?
ತಕೊಂಡ್ ತಕೊಂಡೋಯ್ತಾರೆ ಶಾಂಪಲ್ಗೆ, ಅದೆಲ್ಲ ಏನೈತೆ ಅಂತ ಯಾವ್ದು ಯಾ ಏನ್ತ್ರದ್ದು ಅಂತೆಲ್ಲ ಹೇಳ್ತಾರೆ ಅವರು. ಈ ತರ ಮಾಡ್ಲಿ, ಇನ್ನೊಂದ್ಸಲ ಆದ್ರೆ ಏನ್ ಮಾಡ್ತೀರಾ, ನಿಮ್ ಸೆಕ್ ನಿಮ್ ಇದಕ್ಕೆ ಹೇಳ್ತಾ ಇರೋದು ಅಂತ ಎಲ್ಲ ಜನಗಳೇ ಕೊಟ್ಟಿದ್ದು ಸರ್ ಇದನ್ನ.
ಹ್ಮ್ ಹ್ಮ್ Okay okay.
ಈ ತರ ನಡೀತು ಸರ್ ನಿನ್ನೆ.
ಹ್ಮ್ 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 ಮತ್ತೆ ಅದಾದ್ಮೇಲೆ ಮತ್ತೊಂದು ಸರಿ ಯಾವತ್ತೂ ಆಗ್ಲಿಲ್ಲ ವಾಪಸ್ಸು, ಅದೇ ದಿನ ಆಗ್ಲಿ ಅಥವಾ ಇವತ್ತಾಗ್ಲಿ?
ಇಲ್ಲ ಸರ್, ಇಲ್ಲ ಸರ್,
ಅದೊಂದೇ ಟೈಮ್ ಆಗಿರುವಂಥದ್ದು.
ಹೌದು, ಒಂದೇ ಟೈಮ್ ಸರ್.
ಹ್ಮ್ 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 ಹ್ಮ್
ಅಂದ್ರೆ ನಾವೀಗ ನನ್ಗೇನಪ್ಪ ಗಾಬರಿ ಆಯ್ತದೆ, ನಮ್ಮ ಯಜಮಾನ್ರಿಗೆ ಏನಾರ ಮಾಡಿ ಮಾಡ್ಬಿಟ್ಟಿದಾರ ಯಾರಾದ್ರೂ ಏನಾದ್ರು ಈ ತರ ಆಗುವಂಗೆ ಇನ್ನೇನಾದ್ರು ಆ ತರ ಏನೇನೋ ಮನ ಮನ್ಸಲ್ಲಿ ಎಲ್ಲ ನಂಗೆ ಯೋಚನೆ ಸರ್.
ಹ್ಮ್
ಇವಾಗ ಏನಾಗೈತೆ ಏನಾಗಿರ್ಬೋದು ಅಂತ ಅದನ್ನೂ ನನ್ಗೆ ಯೋಚನೆ.
ಹ್ಮ್ ಹ್ಮ್
ಬೆಳಗಾನ ರಾತ್ರಿ ಎಲ್ಲ ನಿದ್ದೆನೆ ಮಾಡಿಲ್ಲ ಸರ್ ನಾನು.
ಹ್ಮ್ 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 ಓಕೆ ಓಕೆ.
ಈ ತರ.
ಇಲ್ಲ, ಅದೇನು ಆ ಥರದ್ದೇನು ಇರೋದಿಲ್ಲ. ಬಟ್ ಈಗ ರಿಸಲ್ಟ್ ಬರಬೇಕಾಗುತ್ತೆ.
ಹ್ಮ್.
ಬ್ಲಡ್ ತೊಗೊಂಡು ಹೋಗಿದ್ದಾರಲ್ಲ, ಸ್ಯಾಂಪಲ್ದು ತೊಗೊಂಡು ಹೋದ್ಮೇಲೆ ಅದು ರಿಸಲ್ಟ್ ಬಂದರೆ ಏನು ಅಂತ ಎಲ್ಲ ಗೊತ್ತಾಗುತ್ತೆ.
ಬೇಗ ಬಂದ್ರೆ ನಮಗೂ ಅನುಮಾನ ಪಾಪ ಇದೇನು ಏನಾಗೈತೆ ಏನ್ತ್ರಿಂದ ಅಂತ ನಮಗೂ ಒಂದ್ ಸ್ವಲ್ಪ ಮನ್ಸಿಗೆ ಧೈರ್ಯ ಆಯ್ತದೆ ಸರ್, ಏನ್ತ್ರಿಂದ ಆಗೈತೆ ಇದು ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್.